ಓದಿಸ್ತಾ ಇರೋದಕ್ಕೆ ಏನು ಅವನಿಗೆ ಅಯ್ಯೋ ಊಟೋಪಚಾರ. ಈ ಎರಡನೇ ಕ್ಲಾಸ್ ಮಕ್ಳಿಗೆ ಇಲ್ಲದೆ ಇರೋದೆಲ್ಲ ಕೊಟ್ಬಿಟ್ಟವ್ರೆ, ನಮ್ಮ ತಲೆ ತಿಂತವ್ರೆ. ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಎಲ್ರಿಗೂ ಮೊದಲನೇದಾಗಿ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು, ಹಾಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸೊ ಇವತ್ತು ಟೈಮ್ ಆಲ್ರೆಡಿ 8:30. ನಾನು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀನಿ. ಸಾಮಾನ್ಯ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ ಡಿಸ್ಟರ್ಬ್ ಮಾಡೋದು ಜಾಸ್ತಿ. ಸೊ ಇವಾಗ ಪೂಜೆ ಮಾಡಿ ಟಿಫನ್ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ನಮ್ಮದು ಹಬ್ಬ ಮುಗೀತು. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ like, comment, share and subscribe. So ದೇವ್ರ ಮನೆಯೆಲ್ಲ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಹೂವು ಎಲ್ಲ ಹಾಕಿ ಪೂಜೆ ಮಾಡಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಟಿಫನ್ಗೂ ರೆಡಿ ಮಾಡಿ ಇಟ್ಬಿಟ್ಟು ಹಾಗೆ ಅಲ್ಲಿ ದೇವ್ರ ಮನೆಯೂ ರೆಡಿ ಮಾಡಿಕೊಂಡ್ರೆ ಎರಡು ಒಟ್ಟೊಟ್ಟಿಗೆ ಆಗುತ್ತೆ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ.
ಸೊ ಇವತ್ತು ಹಬ್ಬ ಇದ್ದಿದ್ದ ಕಾರಣ ಬೆಳಗ್ಗೆ ಮನೆಯಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸಿ, ಅಂದರೆ ಮನೆ ಕಸ ಗುಡಿಸೋದು, ಒರೆಸೋದು, ದೇವ್ರ ಮನೆ ರೆಡಿ ಮಾಡೋದು ಎಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಒಂದು ಮಾಡಬೇಕಿತ್ತು. ಅಷ್ಟರಲ್ಲಿ ಟಿಫನ್ಗೂ ರೆಡಿ ಮಾಡಿ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟಿಗೆ ಕಾಫಿ ಮಾಡಿಕೊಟ್ಬಿಟ್ಟು ಹಸ್ಬೆಂಡ್ಗೆ, ಸಾಮಾನ್ಯಗೆ ಹಾಲು ಕಾಯಿಸ್ಕೊಟ್ಟು, ಆಮೇಲೆ ಇವತ್ತು ವಾಂಗಿಬಾತ್ ಮಾಡೋಣ ಅಂತೇಳಿ. ವಾಂಗಿಬಾತ್ನ ನಾನು ಎರಡು ಥರ ಮಾಡ್ತೀನಿ. ಒಂದು ಗೊಜ್ಜು ಕಲಸಿ ಅನ್ನ ಥರ ಮಾಡ್ತೀನಿ, ಇನ್ನೊಂದು ರೈಸ್ ಬಾತ್ ಥರ ಮಾಡ್ತೀನಿ. ಸೊ ಇವತ್ತು ರೈಸ್ ಬಾತ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಸಾಲೆ ರುಬ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ತಿದ್ದೀನಿ. ಮಸಾಲೆ ಏನಿಲ್ಲ, ತುಂಬ ಹೆವಿ ಮಸಾಲೆ ಇಲ್ಲ. ಒಂದು ಜಾರಲ್ಲಿ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ತೆಂಗಿನಕಾಯಿ, ಒಂದೆರಡು ಪೀಸ್ ಚಕ್ಕೆ ಇದಿಷ್ಟು, ಮತ್ತು ಒಂದು 3 ಹಸಿರು ಮೆಣಸಿನ್ಕಾಯಿ ರುಬ್ಕೊಂಡ್ರೆ ಆಯಿತು. ಹಸಿರು ಮೆಣಸಿನ್ಕಾಯಿ, ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಇದಿಷ್ಟೂ ತುಂಬ ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಆಯಿತು. ಅದು ಮತ್ತು ಒಗ್ಗರಣೆ ಹಾಕ್ಬೇಕಾದ್ರೆ ಅದನ್ನು ಸೇರಿಸ್ಕೊಂಡ್ರೆ ಬಾತ್ ರೆಡಿ ಆಗುತ್ತೆ. ಹೆಸರು ಒಂದೇ, ಆದರೆ ಕಂಪ್ಲೀಟಾಗಿ ರುಚಿನಲ್ಲಿ ಬೇರೆ ಇರುತ್ತೆ. ನೀವು ಗೊಜ್ಜು ಥರ ಮಾಡಿ ಕಲಸೋ ವಾಂಗಿಬಾತೆ ಬೇರೆ ಥರ ಇರುತ್ತೆ. ಹೀಗೆ ಟೊಮೊಟೊ ಬಾತ್ ಥರ ಮಾಡ್ಕೊಳ್ಳೋ ವಾಂಗಿಬಾತದ್ದು ಟೇಸ್ಟ್ ಕಂಪ್ಲೀಟಾಗಿ ಬೇರೆ ಇರುತ್ತೆ. ಅಂದರೆ ಹೆಸರು ಒಂದೇ ಆದ್ರೂ ರುಚಿ ಎಷ್ಟು ಬೇರೆ ಕೊಡುತ್ತಲ್ವ. ಹಾಗೆ ಅಂದರೆ ತಿಂಡಿಗಳಲ್ಲೂ ಅಡುಗೆಗಳಲ್ಲೂ ಈ ರೀತಿಯ ರುಚಿಲಿ ವ್ಯತ್ಯಾಸ ಇರುತ್ತೆ ಅಂತ ಅನಿಸುತ್ತೆ ಕೆಲವೊಮ್ಮೆ. ಇನ್ನು ಇಲ್ಲಿ ಕುಕ್ಕರಲ್ಲಿ ನಾನು ಎಣ್ಣೆ ಬಿಸಿಗಿಟ್ಕೊಂಡು ಅದಕ್ಕೆ ಸ್ವಲ್ಪ ಸೋಂಪು ಕಾಳು ಜಾಸ್ತಿ ಹಾಕ್ಕೊಬೇಕು ಈ ಥರ ವಾಂಗಿಬಾತ್ ಮಾಡಿದಾಗ. ಪಲಾವ್ ಎಲೆ, ಒಂದೆರಡು ಪೀಸ್ ಚಕ್ಕೆ, ಈರುಳ್ಳಿ, ಟೊಮೊಟೊ ಇದಿಷ್ಟನ್ನು ಹಾಕಿ ಫ್ರೈ ಮಾಡಿ ಇದಕ್ಕೆ ಏನು ರುಬ್ಬಿ ರುಬ್ಬಿರೋ ಮಸಾಲೆ ಇತ್ತಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಸ್ವಲ್ಪನೇ ಕಾಯಿ ಸೇರಿಸ್ಕೊಂಡು ಇಷ್ಟು ಮಸಾಲೆ ರುಬ್ಕೊಂಡ್ರೆ ಆಯಿತು. ಈಗ ಇದು ಮಸಾಲೆ ಹಸಿ ವಾಸನೆ ಹೋಗ್ತಿದೆ ಅಂದಾಗ ನಾನು ಇದ್ರ ಜೊತೆಗೆ ಸ್ವಲ್ಪ ಹಸಿ ಬಟಾಣಿ ಮತ್ತು ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿ ಬಟಾಣಿ ಇಲ್ಲಾಂದರೆ ನೀವು ಒಣಗಿರೋ ಬಟಾಣಿನ ನೆನೆಸಿ ನೈಟು ಹಾಕ್ಕೋಬೋದು, ಇಲ್ಲ ಹಸಿ ಅವರೆಕಾಯಿ ಇದ್ರೂ ಕೂಡ ಬಳಸ್ಬೋದು, ಚೆನ್ನಾಗಾಗತ್ತೆ. ಏನೋ ಹಸಿ ಬಟಾಣಿ ಜೊತೆಗೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿರೋ ಬದನೆಕಾಯಿ. ಯಾಕೆ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರ್ತೀನಿ ಅಂದರೆ ಬದನೆಕಾಯಿನ ನಾವು ಕುಕ್ಕರಲ್ಲಿ ರೈಸ್ ಜೊತೆ ಕೂಗಿಸ್ತೀವಲ್ವ, ಸೊ ತುಂಬ ಸಣ್ಣ ಕಟ್ ಮಾಡಿಬಿಟ್ರೆ ಅದೆಲ್ಲ ಕದ್ರೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಹಾಕ್ಕೊಂಡ್ರೆ ಬದನೆಕಾಯಿ ತಿನ್ನೋದಕ್ಕೆ ಸಿಗುತ್ತೆ ಅಂತ ಅಷ್ಟೇ. ದೊಡ್ಡದಾಗಿ ಕಟ್ ಮಾಡಿರೋ ಬದನೆಕಾಯಿ ಹಾಕಿ ಅದಕ್ಕೆ ವಾಂಗಿಬಾತ್ ಪೌಡರು, ನೀವು ಮನೆಯಲ್ಲೇ ವಾಂಗಿಬಾತ್ ಪೌಡರ್ ಇದ್ದರೆ, ಅಂದರೆ ಹೋಮ್ ಮೇಡ್ ಪೌಡರ್ ಇದ್ದರೆ ಅದನ್ನು ಹಾಕ್ಕೋಬೋದು ಒಂದು 2 ಸ್ಪೂನಷ್ಟು. ಇಲ್ಲ ಅಂದರೆ ನೀವು ಹೊರಗಡೆಯಿಂದ ತರೋದಾದರೆ ಯಾವ್ದಾದ್ರು ಬ್ರ್ಯಾಂಡ್ದು ವಾಂಗಿಬಾತ್ ಪೌಡರ್ ಯೂಸ್ ಮಾಡಿದ್ರೆ ಆಯಿತು. ನಾನು ಯಾವಾಗಲೂ MTR ಪೌಡರ್ನ ಯೂಸ್ ಮಾಡ್ತೀನಿ ಬಿಸಿಬೇಳೆಬಾತ್ ಮತ್ತು ವಾಂಗಿಬಾತೆಲ್ಲ. ಒಂದು ಮನೇಲೆಲ್ಲ ಮಾಡಿ ಇಟ್ಕೊಳ್ಳಲ್ಲ, ನಾವು ಮನೇಲಿ ಮಾಡೋದು ಸಾಂಬಾರು ಪುಡಿ ಮಾತ್ರ. ಇನ್ನು ಉಳಿದಿದ್ದೆಲ್ಲ ನಾವು ಅಂಗಡಿಯಿಂದ ತೊಗೊಂಬರೋದೇನೆ. ಪುಳಿಯೋಗರೆ ಪೌಡ್ರ್ ಆಗಿರ್ಬೋದು, ಬಿಸಿಬೇಳೆಬಾತಿದು ಯಾವ್ದಾದ್ರು ಅಂಗಡಿಯಿಂದಲೇ ತರ್ತೀವಿ, ಅದು ಮನೇಲಿ ಮಾಡಿ ಇಟ್ಕೊಳ್ಳಲ್ಲ. ಇವಾಗ ಆಲ್ಮೋಸ್ಟ್ ಆಗಿದೆ ಇದು. ಈಗ ಇದಕ್ಕೆ ಅಕ್ಕಿ ಮತ್ತು ನೀರು, ಯಾವ ಅಕ್ಕಿ ಯೂಸ್ ಮಾಡ್ತಿದ್ದೀರೋ ಅದಕ್ಕೆ 2ರಷ್ಟು ನೀರು ಸೇರಿಸಿ ಒಂದು 2ರಿಂದ 3 ವಿಷಿಲ್ ಬರ್ಸಿದ್ರೆ, ಕೊನೆ ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಬಿಟ್ಟು ವಿಷಿಲ್ ಬರ್ಸಿದ್ರೆ ಆಯಿತು. ಇನ್ನು ಅದು ವಿಷಿಲ್ ಕೂಗಕ್ಕೆ ಇಟ್ಬಿಟ್ಟು, ಹಬ್ಬ ಇರೋದ್ರಿಂದ ಪ್ರಸಾದಕ್ಕೂ ಆಗುತ್ತೆ, ಹಾಗೆ ಹಬ್ಬ ಅಲ್ವಾ, ಹಾಗಾಗಿ ಏನಾದ್ರು ಸ್ವೀಟ್ ಮಾಡೋಣ ಅಂಥೇಳಿ ಇಲ್ಲಿ ಹಾಲನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಒಂದು ಅರ್ಧ ಲೀಟ್ರಷ್ಟು ಸ್ವಲ್ಪನೇ ನೀರು ಹಾಕಿ, ಸ್ವಲ್ಪನೇ ಹಾಲು ಸೀಬಾರ್ದು ಅಂತ ಒಂದು ಅರ್ಧ ಗ್ಲಾಸು ಅಥವಾ ಅದಕ್ಕಿಂತ ಕಮ್ಮಿ ನೀರನ್ನ ಹಾಕಿ ಕಾಯೋದಕ್ಕಿಟ್ಟಿದ್ದೆ. ಈಗ ಇದು ಹಾಲು ಕಾದಿದೆ ಅಂದಾಗ ಒಂದು 2 ಸ್ಪೂನಷ್ಟು ರವೆ, ಹುರಿದಿರೋ ರವೆ, ಹಸಿ ರವೆ ಹಾಕ್ಬಾರ್ದು, ಮಾಮೂಲಿ ಉಪ್ಪಿಟ್ಟಿಗೆ ಯಾವ ರವೆ ಯೂಸ್ ಮಾಡ್ತೀವಿ ಅದು, ಮತ್ತು ಒಂದು 2ರಿಂದ 3 ಸ್ಪೂನಷ್ಟು ಅವಲಕ್ಕಿ. ಇದಿಷ್ಟನ್ನು ಹಾಲಲ್ಲೇ ಬೇಯಿಸ್ಕೋಬೇಕು. ನಾವು ಗಿಣ್ಣಾಲು ಅಂತ ಮಾಡ್ತೀವಿ, ಆ ಗಿಣ್ಣಾಲು ಕೂಡ ನಾವು ಇದೇ ರೀತಿ, ಗಿಣ್ಣಾಲಲ್ಲಿ ಪೊಂಗಲ್ ಕೂಡ ನಾವು ಇದೇ ರೀತಿ ಮಾಡೋದು. ಸೊ ಇದು ಗಿಣ್ಣಾಲೆಲ್ಲ ಏನಿಲ್ಲ, ಮಾಮೂಲಿ ಹಾಲನ್ನ ಚೆನ್ನಾಗಿ ಗಟ್ಟಿ ಕಾಯಿಸ್ಕೊಂಡು ಮಾಡಿದ್ರೆ ಗಿಣ್ಣಿಗಿಂತನೂ ಚೆನ್ನಾಗಿರುತ್ತೆ ಫ್ಯಾಮಿಲಿ. ನಿಜವಾಗ್ಲೂ ಎಷ್ಟು ರುಚಿ ಇರುತ್ತೆ ಅಂದರೆ ನೀವು ಒಂದು ಸತಿ ಟ್ರೈ ಮಾಡಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಈಗ ಅದು ವೀಡಿಯೋ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಏಲಕ್ಕಿ ಪುಡಿ ಜೊತೆಗೆ ಬೆಲ್ಲ ಹಾಕ್ಕೊತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಅಥವಾ ಸಕ್ಕರೆ ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೊಳ್ಳಿ, ಬಟ್ ಬೆಲ್ಲ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಸೊ ಹಾಲನ್ನ ಕಾಯೋದಕ್ಕಿಟ್ಟಿದ್ದೆ ಒಂದು ಅರ್ಧ ಲೀಟ್ರಷ್ಟು. ಆ ಹಾಲಿಗೆ ನಾನು 2ರಿಂದ 3 ಸ್ಪೂನು ಹುರಿದಿರೋ ರವೆ, ಒಂದು 2ರಿಂದ 3 ಸ್ಪೂನ್ ಅವಲಕ್ಕಿ, ಅದ್ರ ಜೊತೆಗೆ ಏಲಕ್ಕಿ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿ, ಈಗ ಇದಕ್ಕೆ ಹುರ್ದು ಪುಡಿ ಮಾಡ್ಕೊಂಡಿರೋ ಕಡಲೆಕಾಯಿ ಬೀಜ, ತುಂಬ ಪುಡಿ ಮಾಡೋದು ಬೇಡ, ಜಸ್ಟ್ ಪಪ್ಪು ಮಾಡಿಕೊಂಡ್ರೆ ಸಾಕು, 1-2 ಹೋಳಾಗುತ್ತಲ್ಲ ಆ ಥರ ಕಡಲೆಕಾಯಿ ಬೀಜ, ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ ಅಥವಾ ಕೊಬ್ಬರಿ ತುರಿ ಯಾವುದನ್ನಾದ್ರು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಗಿಣ್ಣು ಅಥವಾ ಪೊಂಗಲ್, ಈ ಅವಲಕ್ಕಿ ಪೊಂಗಲ್, ರವೆ ಪೊಂಗಲ್ ಏನು ಹೆಸರು ಕೊಡೋದು ಅಂತ ನನಗೂ ಗೊತ್ತಿಲ್ಲ. ನಮ್ಮ ಮನೇಲೂ ಅಷ್ಟೇ ಹಸ್ಬೆಂಡ್ ತುಂಬ ಸತಿ ಕೇಳ್ತಾನೆ ಇದ್ರು, ಏನು ಹೆಸರು ಏನು ಹೆಸರು ಅಂತ. ನನಗೆ ಹೆಸರು ಕರೆಕ್ಟಾಗಿ ಏನು ಅಂತ ಗೊತ್ತಿಲ್ಲ. ಬಟ್ ರುಚಿಲಂತೂ ಎಷ್ಟು ಚೆನ್ನಾಗಿತ್ತು ಅಂತೀರ. ಆ ಕಡಲೆಕಾಯಿ ಬೀಜ ತಿನ್ಬೇಕಾದ್ರೆ ಸಿಗ್ತಾ ಇರುತ್ತೆ, ಮತ್ತು ರವೆ ಅವಲಕ್ಕಿ ಅದರೆಲ್ಲ ತುಂಬಾ ಚೆನ್ನಾಗಿತ್ತು. ಈಗ ಇದಕ್ಕೆ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿರೋ ಡ್ರೈ ಫ್ರೂಟ್ಸು, ಯಾವ್ದಾದ್ರು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಡ್ರೈ ಫ್ರೂಟ್ಸ್ ಮನೇಲಿ ಯಾವ್ದು ಇರುತ್ತೋ ಅದನ್ನು ಸ್ವಲ್ಪ ತುಪ್ಪದಲ್ಲಿ ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಅದರಲ್ಲಿ ಫ್ರೈ ಮಾಡ್ಕೊಂಡಿರೋದು ಹಾಕಿದ್ರೆ ಅಲ್ಲಿಗೆ ಸ್ವೀಟ್ ಅಂದರೆ ಅದಲ್ವ, ಒಂಚೂರು ತುಪ್ಪನೋ ಇಲ್ಲ ಡ್ರೈ ಫ್ರೂಟ್ಸ್ ಏನಾದ್ರು ಬೀಳಬೇಕು, ಅವಾಗ ಒಂಚೂರು ಸ್ವೀಟ್ ಅನಿಸುತ್ತಲ್ಲ. ಹಾಗಾಗಿ ಇನ್ನು ಅದಾದಮೇಲೆ ಪೂಜೆಗೆ ರೆಡಿ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಹಣ್ಣುಗಳನ್ನೆಲ್ಲ ತಟ್ಟೆಗೆ ಇಟ್ಕೊಂಡಿದ್ದೆ. ಎಲ್ಲನೂ ಒಂದು ಕಡೆಯಿಂದ ಜೋಡಿಸ್ಕೊಂಬಿಟ್ರೆ ಎತ್ತಿಡೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಈ ಹಬ್ಬದಲ್ಲಿ ನಮಗೆ ತಂಬಿಟ್ಟು ಮಾಡೋದು ಅಥವಾ ಬೇರೆ ಯಾವುದೇ ರೀತಿಯ ಪದ್ಧತಿ ಇಲ್ಲ. ಹಾಗಾಗಿ ನಾವು ಮನೇಲಿ ಹೇಗೆ ಪೂಜೆ ಮಾಡ್ತೀವಿ ದಿನ ಅದೇ ರೀತಿ ಪೂಜೆ ಮಾಡೋದಷ್ಟೇ ನಾವು ಶಿವರಾತ್ರಿ ಹಬ್ಬದಲ್ಲಿ ಮಾಡೋದು. ಹಾಗೆ ಉಪವಾಸ ಇರೋದು ಆ ಥರದ್ದೆಲ್ಲ ಯಾವುದೂ ಅಭ್ಯಾಸ ನಮಗಿಲ್ಲ. ಹಾಗಾಗಿ ಮನೇಲಿ ಡೈಲಿ ಪೂಜೆ ಹೇಗಿರುತ್ತೋ ಅದೇ ರೀತಿ ಪೂಜೆ ಇವತ್ತು ಕೂಡ ಸಿಂಪಲಾಗಿ ಮನೇಲಿ ಮಾಡ್ಕೊಳ್ಳೋದಷ್ಟೇ. ಸೊ ಟಿಫನ್ ಇವಾಗ ರೆಡಿ ಆಗಿತ್ತು. ಟಿಫನ್ ಮಾಡೋಕ್ಕಿಂತ ಮುಂಚೆ ಪೂಜೆ ಮಾಡಿಬಿಡೋಣ ಅಂತೇಳ್ಬಿಟ್ಟು ನಾನು ಹೂವು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಜಾಸ್ತಿ ದೇವ್ರ ಸಾಮಾನೆಲ್ಲ ಏನು ಇಟ್ಕೊಂಡಿಲ್ಲ. ಡೈಲಿ ಪೂಜೆಗೆ ಏನೇನು ಬೇಕೋ ಅದನ್ನು ಮಾತ್ರ ಇಟ್ಟಿರ್ತೀನಿ. ಹಾಗೆ ದೇವ್ರ ಮನೆ ನಮಗೆ ಬರೀ ಒಂದು ಕಲ್ಲಿರೋದ್ರಿಂದ ಜಾಸ್ತಿ ಇಟ್ಟು ಅದ್ರ ಮುಂದೆ ಹಣ್ಣುಗಳು ಕಾಯಿ ಅವೆಲ್ಲ ಇಡೋದೇ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಇನ್ನೂ ಹೆಚ್ಚಿಗೆ ದೇವ್ರ ಸಾಮಾನೆಲ್ಲ ಇಟ್ಬಿಟ್ರಂತೂ ಅಲ್ಲಿ ಕೈ ಕಾಲು ಆಡ್ಸೋಕ್ಕಾಗ್ದಂಗೆ ಆಗ್ಬಿಡುತ್ತೆ. ಮತ್ತು ನಮ್ಮ ಮನೇಲಿ ಏನು ಅಂದರೆ ನನ್ನ ಹಸ್ಬೆಂಡ್ಗಾಗಲಿ ನನಗಾಗಲಿ ತುಂಬ ಜಾತ್ರೆ ಥರ ಏನೇನೋ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ. ಆದಷ್ಟು ಎಷ್ಟು ಸಿಂಪಲಾಗಿರುತ್ತೋ ಅಷ್ಟು ಸಿಂಪಲಾಗಿರಬೇಕು. ಇವನು ಹೂವು ಹಾಕ್ಬೇಕಾದ್ರೂ ಅಷ್ಟೇ ದೇವ್ರ ಫೋಟೋ ಕಾಣಿಸೋ ಥರ ಹಾಕಬೇಕು ಅಂತ ಹೇಳ್ತಾ ಇರ್ತಾರೆ ನನ್ನ ಹಸ್ಬೆಂಡ್. ಹಾಗಾಗಿ ಹೂವು ಕಟ್ಟಿರೋ ಹೂವು ತಂದರೂ ಅಷ್ಟೇ, ನಾವು ಹಾರಗಳ ಥರ ಮಾಡಿಕೊಂಡ್ರು ಅಷ್ಟೇ, ದೇವ್ರ ಫೋಟೋದು ಮೇಲ್ಗಡೆ ಮಾತ್ರ ಆಗೋ ಥರ ಮಾಡ್ಕೊತೀವಿ, ಅಥವಾ ಒಂದೊಂದು ಹೂವು ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಯಾಕಂದರೆ ಕಳಸ ಎಲ್ಲ ಮುಂದೆ ಇಟ್ಬಿಟ್ಟಿರೋದ್ರಿಂದ ದೇವ್ರ ಫೋಟೋನೇ ಕಾಣಿಸಲ್ಲ. ಹಂಗೆ ದೇವ್ರ ಮುಖ ಎಲ್ಲ ಕಾಣ್ದಂಗೆ ಹಾಕಿ ಹೂವು ಹಾಕಿ ಪೂಜೆ ಮಾಡಿದ್ರೆ ಏನು ಪ್ರಯೋಜನ ಅಂತೇಳ್ಬಿಟ್ಟು ನಾವು ಸಾಧ್ಯವಾದಷ್ಟು ನಮಗೆ ದೇವ್ರ ಮುಖ ಕ್ಲೀನಾಗಿ ಕಾಣಿಸ್ಬೇಕು ಆ ಥರ ರೆಡಿ ಮಾಡಿ ನಾನು ಜೊತೆಗೆ ನಾವು ಈಶಾ ಫೌಂಡೇಶನಿಂದ ಒಂದು ರುದ್ರಾಕ್ಷಿ ಮಣಿ ಕೂಡ ತರಿಸ್ಕೊಂಡಿದ್ವಿ. ಅದನ್ನು ಇಟ್ಟು ಬಿಲ್ಪತ್ರೆ ಹೂವು, ಇವಾಗ ಶಿವರಾತ್ರಿಗಲ್ವ ಬಿಲ್ಪತ್ರೆ ಎಲೆನ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿ ಪ್ರಸಾದ ಏನು ಮಾಡ್ಕೊಂಡಿದ್ದೆ ಸ್ವೀಟು, ಅದು ಹಣ್ಣು ಹೂವು ಎಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಪೂಜೆ ಎಲ್ಲ ಆದಮೇಲೆ ಟಿಫನ್ ಮುಗಿಸಿ ಸಾಮಾನ್ಯಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಗಿರೋದ್ರಿಂದ ಡ್ರಾಯಿಂಗ್ ಮಾತ್ರ ಆಗಿದೆ, ಸಬ್ಜೆಕ್ಟ್ಗಳು ಯಾವುದೂ ಸ್ಟಾರ್ಟ್ ಆಗಿಲ್ಲ. ನೆಕ್ಸ್ಟ್ ಸೋಮವಾರದಿಂದ ಸಬ್ಜೆಕ್ಟ್ಗಳು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಎಷ್ಟೇ ರಜೆ ಇದ್ದರೂ ಹಬ್ಬ ಇದ್ರೂ ಅದೊಂದು ಓದಿಸ್ಬೇಕು ಓದಿಸ್ಬೇಕು ಅನ್ನೋದು ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ಎಷ್ಟೆಷ್ಟು ಬೇಗ ಕೆಲಸ ಆಗ್ಬಿಡುತ್ತೋ ಬೇಗ ಓದ್ಸೋಕೆ ಕೂತ್ಕೋಬೇಕು ಓದ್ಸೋಕೆ ಕೂತ್ಕೊಬೇಕು ಅಂತಲೇ ಯೋಚನೆ ಮಾಡಿಕೊಂಡೆ ಕೆಲಸ ಮಾಡ್ತಾಯಿತ್ತು. ಯಾಕೆಂದರೆ ಮಕ್ಕಳಿಗೆ ಸ್ಕೂಲ್ಗೆ ಹೋಗಿ ಬಂದು ಓದೋದೇ ಬೇರೆ ಥರ, ಅಥವಾ ನಾವು ಓದಿಸೋದೇ ಬೇರೆ ಥರ. ರಜಾ ಇದ್ದು ಅವರು ನಮ್ಮ ಮನೆಯಲ್ಲಿ ರಜಾ ಇದ್ದು ಸಾಮಾನ್ಯ ಅವ್ರ ಪಪ್ಪ ಇದ್ದಾಗಂತೂ ಓದೋದೇ ಬೇರೆ ಥರ, ಕಂಪ್ಲೀಟಾಗಿ ಬೇರೆ ಥರನೇ ಆಡ್ತಾ ಇರ್ತಾನೆ. ಹಾಗಾಗಿ ಅದೊಂದು ಸ್ವಲ್ಪ ಇವಾಗ ಒಂದು 2-3 ದಿನ ಕಂಟಿನ್ಯೂಸಾಗಿ ರಜೆ ಸಿಗ್ಬಿಡುತ್ತೆ, ಓದ್ತಾನೋ ಇಲ್ವೋ ಅನ್ನೋ ಒಂದು ಟೆನ್ಷನ್ ಬೇರೆ. ಸೊ ಹೀಗೆ ಬೆಳಗ್ಗೆ
ಸೊ ಬೆಳಿಗ್ಗೆ ಟಿಫನ್ ಮುಗಿಸಿ ರೆಸ್ಟ್ ಮಾಡಿ ಸಾಮಾನ್ಯವಾಗಿ ಓದಿಸ್ತಾ ಇದ್ದೀವಿ. ಓದಿಸ್ತಾ ಇದ್ದೀನಿ ನಾನು. ಓದಿಸ್ತಾ ಇರೋದಕ್ಕೆ ಏನು ಅವನಿಗೆ ಅಯ್ಯೋ ಊಟೋಪಚಾರ ಏನೇನೋ ಅವನ ಸೇವೆಗಳು ಒಂದೊಂದಲ್ಲ. ಸ್ವಲ್ಪ ಬಿಸಿಲು ಅಂದ್ಬಿಟ್ಟು ಲೆಮನ್ ಜ್ಯೂಸ್ ಮಾಡಿಕೊಟ್ಟಿದ್ದಾರೆ, ಕುಡಿತಾ ಇದ್ದೀವಿ. ಹೇಳ್ಕೊಡೋರ್ಗೆ ಕಲ್ತ್ಕೊಳ್ಳೋರ್ಗೆ ಇಬ್ರಿಗೂ. ಚೆನ್ನಾಗೈತೆ. ಈ 2ನೇ ಕ್ಲಾಸ್ ಮಕ್ಳಿಗೆ ಇಲ್ಲದೆ ಇರೋದೆಲ್ಲ ಕೊಟ್ಬಿಟ್ಟವ್ರೆ, ನಮ್ಮ ತಲೆ ತಿಂತವ್ರೆ ಸ್ಕೂಲವ್ರು.
ಆಯ್ತಾ?
ಏನೇನೋ ಏನೇನೋ ಕೊಟ್ಟವ್ರೆ ಯಪ್ಪ, ಇದೆಲ್ಲ
ಇನ್ನು ಸಂಜೆ ಸಾಮಾನ್ಯವಾಗಿ ಓದಿಸಿ ಊಟ ಮಾಡಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ವಿ. ಬೆಳಗ್ಗೆ ಮಾಡಿದ ಟಿಫನ್ನು ಅದೇ ಸ್ವಲ್ಪ ಇತ್ತು, ಸ್ವಲ್ಪ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿಕೊಂಡು ಊಟ ಮುಗಿಸ್ಕೊಂಡ್ವಿ. ಹೀಗೆ ಇರುತ್ತೆ ಫ್ಯಾಮಿಲಿ. ನಮ್ಮನೆ ಹಬ್ಬ ಅಂದರೆ ಶಿವರಾತ್ರಿ ಹಬ್ಬ. ನಮಗೆ ಶಿವರಾತ್ರಿ ಇದಿಷ್ಟೇ. ದೇವಸ್ಥಾನಕ್ಕೆ ಹೋಗಿ ಬರೋದು, ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ ನಾವು. ಅದಲ್ಲೆಲ್ಲ ಏನೂ ವೀಡಿಯೋ ಮಾಡಲಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಇದಿಷ್ಟೇ ನಮ್ಮನೆ ಶಿವರಾತ್ರಿ ಹಬ್ಬ.
ಹಾವೇರಿ ನಾವು ನೋಡ್ತಾ ಇದ್ದೀವಿ, ಸತತವಾಗಿ ಶಿವಕುಮಾರ್ ಉದಾಸಿಯಲ್ಲಿ ಗೆಲ್ತಾ ಇದ್ರು. ಈ ಬಾರಿ ಅವರು ರಾಜಕೀಯ ನಿವೃತ್ತಿಯನ್ನ ಪಡೆದುಕೊಂಡ್ರು. ಕಾಂಗ್ರೆಸ್ ಅಲ್ಲಿ ಗೆಲ್ಲಿಕ್ಕೆ ಸಾಧ್ಯವಾಗಿಲ್ಲ. ಯಾವ ಪ್ಲಾನ್ ಮೇಲೆ ಚುನಾವಣೆಗೆ ಹೋಗ್ತೀರಿ?
ಇನ್ನು ಹಬ್ಬದ ಅಡುಗೆ ಅಂತ ಏನಾದ್ರು ಮಾಡ್ತೀವಿ. ಹಬ್ಬ ಇಷ್ಟೇ ಮಾಡಿದ್ರು ಅಡುಗೆ ನಮ್ಗೆ ಏನು ಬೇಕೋ ಅದನ್ನು ಮಾಡ್ಕೊಂಡು ಊಟ ಮಾಡ್ಬೋದು. ಅದರಲ್ಲಿ ಏನಿಲ್ಲ, ಅದರಲ್ಲಿ ಯಾವುದೋ ಪದ್ಧತಿ ಅಂತ ನೋಡಲ್ಲ. ಹಬ್ಬದ ಆಚರಣೆನ ಅಥವಾ ಈಗ ಏನು ತಂಬಿಟ್ಟು ಮಾಡೋದು ಅಥವಾ ಉಪವಾಸ ಇರೋದು, ಕೆಲವ್ರು ಈರುಳ್ಳಿ ಬೆಳ್ಳುಳ್ಳಿ ಕೂಡ ತಿನ್ನೋದಿಲ್ಲ ಶಿವರಾತ್ರಿ ಹಬ್ಬದಲ್ಲಿ ಅಲ್ವಾ. ಸೊ ನಮಗೆ ಆ ಥರದ್ದು ಯಾವುದೋ ಅಭ್ಯಾಸ ಅಥವಾ ಪದ್ಧತಿ ಇಲ್ಲದೆ ಇರೋದ್ರಿಂದ ನಾವು ಮನೇಲಿ ಹೇಗೆ ಪೂಜೆ ಮಾಡ್ತೀವೋ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ದೇವ್ರಿಗೆ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು. ಇನ್ನು ಮಾಮೂಲಿ ದಿನಾಗಲೂ ಹೇಗಿರುತ್ತೋ ಅದೇ ರೀತಿ ಇರುತ್ತೆ. ಇನ್ನು ಅಡುಗೆಗೆ ಏನೋ ವಡೆ ಆ ಥರದ್ದು ಏನಾದ್ರು ಮಾಡೋಣ ಅಂದ್ಕೊಂಡೆ, ಆದರೆ ನನ್ನ ನೇಬರ್ ವಡೆ ಮಾಡಿದರು, ಹಾಗಾಗಿ ಅವರೇ ಕೊಟ್ಟು ಕಳಿಸಿದ್ರು. ಸೊ ಮತ್ತೆ ತಿಂದು ಮನೇಲಿ ಎಲ್ಲರೂ ಕೆಮ್ಮು ಅದು ಇದು ಅಂದ್ಕೊಂಡಿರ್ತೀವಿ ಅಂದ್ಬಿಟ್ಟು ಅದು ಬಿಟ್ಟು ನಾನಂತೂ ತಿನ್ನಲ್ಲ, ನೀವು ಮಾಡಿ ನೀವು ತಿನ್ನಿ ಅಂದರು. ಒಬ್ಬರು ತಿಂದಿಲ್ಲ, ಇನ್ನು ಸಾಮಾನ್ಯ ಅಂತೂ ಮುಟ್ಟೋದಿಲ್ಲ, ಇನ್ನು ನನ್ನೊಬ್ಳಿಗೋಸ್ಕರ ಏನು ಮಾಡ್ಕೊಳ್ಳೋದು ಅಂತೇಳಿ ಸರಿ ಮುದ್ದೆ ಮತ್ತು ಸಾಂಬಾರು ಮಾಡೋಣ ಅಂತೇಳಿ ನುಗ್ಗೆಕಾಯಿ ಸಾರು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಆ್ಯಕ್ಚುಲಿ ಏನಾದ್ರು ಬೆಂಡೆಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಬೆಂಡೆಕಾಯಿನ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ನೆನೆಸಿಡಬೇಕು. ಅಲ್ಲೇ ಮಾಡಿ ಕಲಸಿ ಅಲ್ಲೇ ಫ್ರೈ ಮಾಡೋದಕ್ಕಿಂತ ಒಂದು ಅರ್ಧ ಗಂಟೆ ನೆನೆಸಿಟ್ಬಿಟ್ರೆ ಚೆನ್ನಾಗಿ ಬರುತ್ತೆ. ಟೈಮ್ ಇಲ್ಲ, ಸಡನ್ನಾಗಿ ಮಾಡಬೇಕು ಅಂದರೂ ಏನು ತೊಂದರೆ ಇಲ್ಲ, ಅಲ್ಲೇ ಮಾಡ್ಕೋಬೋದು. ನೆನೆಸಿಟ್ರೆ ಇನ್ನು ಸ್ವಲ್ಪ ರುಚಿ ಜಾಸ್ತಿ ಆಗ್ಬೋದು ಅಂತ ಅಷ್ಟೇ. ಸೊ 1 ಸ್ಪೂನ್ ಕಡಲೆ ಹಿಟ್ಟು, ಅದಕ್ಕೆ 1 ಸ್ಪೂನ್ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಅಥವಾ ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಮತ್ತು ಸ್ವಲ್ಪ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇದಿಷ್ಟನ್ನು ಸೇರಿಸಿ ಸ್ವಲ್ಪ ಕಲಸಿಡೋದು. ನೀರನ್ನ ಚುಮುಕ್ಸ್ಕೊಂಡು, ತುಂಬ ತೆಳುವು ಕಲಿಸ್ಬಾರ್ದು, ಒಂದು ಸ್ವಲ್ಪ ಆ ಹಿಟ್ಟೆಲ್ಲ ಹಿಡಿಯೋ ಥರ ಸುಮ್ಮನೆ ಕೈಯಲ್ಲಿ ನೀರು ಒಂಚೂರು ಚುಮುಕ್ಸ್ಬಿಟ್ಟು ಕಲಸಿಡಬೇಕು. ಒಂದು ಅರ್ಧ ಗಂಟೆ ನೆನೆಸಿದ್ಮೇಲೆ ಎಣ್ಣೆಯಲ್ಲಿ, ಎಣ್ಣೆ ಅಂದರೆ ತವದ ಮೇಲೆ ಅಥವಾ ಬಾಣಲೆಯಲ್ಲಿ ಒಂದು ಸ್ಪೂನ್ 2 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಬೆಂಡೆಕಾಯಿ ಫ್ರೈ ರೆಡಿ ಆಗುತ್ತೆ. ಎಷ್ಟು ಸಿಂಪಲಾಗಿರುತ್ತೋ ರುಚಿ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೋ ಅಡುಗೆನಲ್ಲಿ ಫ್ಯಾಮಿಲಿ ನನಗೆ ಅನಿಸುತ್ತೆ ಯಾವಾಗ್ಲೂ, ನಾವು ಎಷ್ಟು ಸಿಂಪಲಾಗಿ ಅಡುಗೆ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಅಡುಗೆಗಳು ಬರುತ್ತೆ. ನನಗೆ ಆ ಥರ ಅಡುಗೆಗಳೇ ತುಂಬ ಇಷ್ಟ ಆಗುತ್ತೆ. ಸೊ ನೀರು ಅಷ್ಟೇ ಒಂದೊಂದು ಚೂರೇ ಕೈಯಲ್ಲಿ ಚುಮುಕ್ಸ್ಕೊಂಡು ಕಲಸಿಟ್ಬಿಟ್ರೆ ಆಯಿತು. ಒಂಥರ ತುಂಬ ತೆಳುಗೆ ಬಜ್ಜಿ ಮಾಡ್ತೀವಲ್ಲ ಅಷ್ಟು ಮಾಡಬಾರ್ದು. ಸೊ ಇಷ್ಟು ಕಲಿಸ್ಕೊಂಡ್ರೆ ಆಯಿತು. ಈಗ ಬೆಂಡೆಕಾಯಿ ಫ್ರೈಗೆ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಸಾಂಬಾರು ಮಾಡೋಣ ಅಂತೇಳಿ, ನುಗ್ಗೆಕಾಯಿ ಸಾರು ಮಾಡೋಣ ಅಂತೇಳಿ ಒಂದು ಪಾತ್ರೆಯಲ್ಲಿ, ಒಂದು ತಪ್ಪಲೆನಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಇಂಗು, ಒಗ್ಗರಣೆ ಹಾಕ್ಬೇಕಾದ್ರೆ ಸ್ವಲ್ಪ ಇಂಗು ಬಳಸ್ತೀನಿ. ಅದು ನಮಗೆ ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ಮನೆಯೆಲ್ಲ ಘಮ್ ಅಂತ ಇರುತ್ತೆ ಒಗ್ಗರಣೆ ಸ್ಮೆಲ್. ನನಗೆ ಆ ಥರ ಘಮ ಘಮ ಅನ್ನೋದು ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಸ್ವಲ್ಪ ಇಂಗು ಬಳಸ್ತೀನಿ. ಅದ್ರ ಜೊತೆಗೆ ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊತಾಯಿದ್ದೀನಿ. ನುಗ್ಗೆಕಾಯಿ ಸಾರು ಮಾಡಿದಾಗ ಯಾವಾಗಲೂ ನಾನು ಆಲೂಗಡ್ಡೆ ಬದನೆಕಾಯಿನೂ ಜೊತೆಗೆ ಹಾಕ್ತೀನಿ. ಬದನೆಕಾಯಿ ಹಾಕಿಲ್ಲ ಅಂದರೂ ಅಟ್ಲೀಸ್ಟ್ ಆಲೂಗಡ್ಡೆ ಅಂತೂ ಹಾಕಿ ಹಾಕ್ತೀನಿ ಯಾವಾಗಲೇ ನುಗ್ಗೆಕಾಯಿ ಸಾರು ಮಾಡಿದ್ರು ಕೂಡ. ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ಬದನೆಕಾಯಿ ಸ್ವಲ್ಪ ಉಪ್ಪು ಅರಿಶಿನ ಇದಿಷ್ಟನ್ನು ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ ನಾನು. ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ್ದು ಅಥವಾ ಅದಕ್ಕಿಂತ ಕಮ್ಮಿ ಸೈಜ್ದು ನಿಂಬೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೆ. ಸೊ ಆ ನಿಂಬೆಹಣ್ಣು ರಸಕ್ಕೆ ಸಾಂಬಾರು ಪುಡಿ, ನೀವು ಯಾವುದು ಬೇಳೆ ಸಾರು ಪುಡಿ ಯೂಸ್ ಮಾಡ್ತೀರಾ ಅದು ಒಂದು ಸ್ಪೂನು ಸಾಂಬಾರು ಪುಡಿ ಹಾಕ್ಬಿಟ್ಟು ಆ ಸಾಂಬಾರು ಪುಡಿ ರಸನ ಇದಕ್ಕೆ ಹಾಕಿ ಬೇಯೋದಕ್ಕೆ ಅಂತ ಬಿಟ್ಬಿಡಬೇಕು. ಅಷ್ಟರಲ್ಲಿ ಆಲ್ರೆಡಿ ನಾನು ಕುಕ್ಕರ್ನಲ್ಲಿ ಬೇಳೆ ಮತ್ತು ಟೊಮೊಟೊ ಬೇಯಿಸ್ಕೊಂಡಿದ್ದೆ. ಅದ್ರ ಜೊತೆಗೆ ಒಂದು ಎರಡು ಎಲೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೆ. ಒಂದು 3 ಟೊಮೊಟೊ, ಸ್ವಲ್ಪ ತೊಗರಿ ಬೇಳೆನ ಬೇಯಿಸಿಟ್ಕೊಂಡಿದ್ದೆ. ಈಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಬೇಳೆ ಸ್ವಲ್ಪನೂ ಗಟ್ಟಿಗಿರಬಾರ್ದು, ಚೆನ್ನಾಗಿ ಬೇಯಿಸ್ಕೊಬೇಕು. ಈಗ ಅದು ಏನು ಬೇಯಿಸಿದ್ದನ್ನು ಚೆನ್ನಾಗಿ ಕಿವುಚಿ ಅದಕ್ಕೆ ಸಾರು ಜೊತೆಗೆ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕೊನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನುಗ್ಗೆಕಾಯಿ ಸಾರು ರೆಡಿ ಆಗುತ್ತೆ. ಸೊ ಊಟನೂ ಆಲ್ಮೋಸ್ಟ್ ಡನ್, ಅಡುಗೆ ರೆಡಿ ಆಯಿತು, ಊಟ ಮಾಡೋ ಟೈಮ್. ಸೊ ಇವಾಗ ಅದರ ಜೊತೆಗೆ ಬೆಂಡೆಕಾಯಿ ಫ್ರೈನೂ ಕೂಡ ಮಾಡ್ಕೊತಿದ್ದೀನಿ. ನೀವು ಬಾಣಲಿಲಿ ಮಾಡ್ಬೋದು, ಗಟ್ಟಿಗಿರೋ ಪ್ಯಾನ್ಗಳಲ್ಲಿ ಮಾಡ್ಬೋದು. ನಾನು ಇಲ್ಲಿ ಹಂಚು ಮೇಲೆ ಫ್ರೈ ಮಾಡ್ತಿದ್ದೀನಿ. ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಹಂಚಾಗಿರೋದ್ರಿಂದ ನಿಮಗೆ ತುಂಬ ಎಣ್ಣೆ ಹಾಕಿದ್ದೀನಿ ಅನಿಸ್ತದೆ, ಬಟ್ ಒಂದೇ ಸತಿ ಹಾಕೋದು, ಮತ್ತೆ ಮತ್ತೆ ಎಣ್ಣೆ ಹಾಕಬೇಕು ಅನ್ನೋದು ಏನಿರಲ್ಲ. ಹಾಗಾಗಿ 1 ಸ್ಪೂನ್ ಅಥವಾ 2 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ನಾವೇನು ಕಲಸಿಟ್ಕೊಂಡಿದ್ವಿ ಬೆಂಡೆಕಾಯಿ ಅದನ್ನು ಹಾಕಿ ತುಂಬ ಸಿಮ್ಮಲ್ಲಿ ಉರಿ ಇಟ್ಟು, ತುಂಬ ದೊಡ್ಡ ಉರಿ ಬೇಡ, ಕಡಿಮೆ ಉರಿನಲ್ಲಿ ಒಂದು 5ರಿಂದ 7 ನಿಮಿಷ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ. ಯಾಕೆಂದರೆ ಬೆಂಡೆಕಾಯಿ ತುಂಬ ಬೇಯಿಸಲೇಬೇಕು ಅಂತ ಏನಿಲ್ಲ, ಅರ್ಧ ಬೆಂದಿರೋ ಥರನೂ ತಿನ್ಬೋದು. ಹಾಗಾಗಿ 5ರಿಂದ 7 ನಿಮಿಷ ಬೇಯಿಸಿದ್ರೆ ಕರೆಕ್ಟಾಗಿ ಕುಕ್ ಆಗಿರುತ್ತೆ. ಸೊ ಅದನ್ನು ನಾವು ಅಡುಗೆ ಅಂದರೆ ಊಟಕ್ಕೆ ಸರ್ವ್ ಮಾಡ್ಕೋಬೋದು. ಚೆನ್ನಾಗಿರುತ್ತೆ ಫ್ಯಾಮಿಲಿ, ನೀವು ಕೂಡ ಟ್ರೈ ಮಾಡಿ. ಸೊ ಹೀಗಿತ್ತು ನಮ್ಮನೆ ಶಿವರಾತ್ರಿ ಹಬ್ಬ. ಅಂದರೆ ಮಾಮೂಲಿ ದಿವಸ ಥರನೇ ಇರುತ್ತೆ, ಏನಂತ ವಿಶೇಷ ಅಥವಾ ಬೇರೆ ಥರ ಅನ್ನೋದು ಏನೂ ಇರೋದಿಲ್ಲ. ನಾರ್ಮಲ್ ಡೇ ಹೇಗಿರುತ್ತೆ ಅದು ದಿನಾಗಲೂ ಹೆಂಗಿರ್ತದೆ, ಇವತ್ತು ಕೂಡ ಹಾಗೆ ಇತ್ತು. ಸೊ ನಿಮ್ಮ ಮನೇಲೆಲ್ಲ ಹಬ್ಬ ಹೇಗಾಯಿತು? ಇನ್ನು ಹಬ್ಬದ ಬೆಳಿಗ್ಗೆಗೆ ಅಂದರೆ ನಾಳೆಗೆ ಹಬ್ಬ ಆಗಿದ್ದ ಬೆಳಿಗ್ಗೆಗೆ ದೇವಸ್ಥಾನಗಳಲ್ಲಿ ಊಟ ಕೊಡ್ತಾರಲ್ವ, ಪಂಕ್ತಿ ಅಂತ ಮಾಡ್ತಾರೆ. ಅಲ್ಲೋಗಿ ಊಟ ಮಾಡೋ ಒಂದು ಇದಿರುತ್ತೆ ನಮಗೆ ಪದ್ಧತಿ ಥರ. ಆ ಪದ್ಧತಿ ಅನ್ನೋದಕ್ಕಿಂತ ಆ ಥರ ದೇವಸ್ಥಾನದಲ್ಲಿ ಊಟ ಕೊಡ್ತಾರೆ ಅನ್ನೋದೊಂದು. ಸೊ ಆ ಥರ ಹಬ್ಬ ನಾವು ಶಿವರಾತ್ರಿ ಹಬ್ಬ ಮಾಡೋದು. ಸೊ ನೀವೆಲ್ಲ ಹೇಗೆ ಶಿವರಾತ್ರಿ ಹಬ್ಬ ಮಾಡ್ತೀರಾ, ಹೇಗಾಯಿತು ಹಬ್ಬ, ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಶಿವರಾತ್ರಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇಗೆ ದೇವಸ್ಥಾನದಲ್ಲಿ ಹೋಗಿ ಊಟ ಮಾಡಿದ್ದೀರಾ ಯಾರಾದರೂ, ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಸೊ ನೈಟ್ ಊಟಕ್ಕೆ ಇವತ್ತು ಮುದ್ದೆ, ರೈಸು, ನುಗ್ಗೆಕಾಯಿ ಸಾರು, ಬೆಂಡೆಕಾಯಿ ಫ್ರೈ ಮತ್ತು ಹಪ್ಪಳ. ಇದು ನಮ್ಮನೆ ಹಬ್ಬದ ಊಟ ಅಂತಲೇ ನೀವು ಅಂದ್ಕೊಳ್ಬೋದು. ಸೊ ಹೀಗಿತ್ತು ನಮ್ಮನೆ ಹಬ್ಬ ಅಥವಾ ಹಬ್ಬದ ದಿನದ ವ್ಲಾಗ್. I hope ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಈ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. And ನಾನು ಮಾಡೋ ರೆಸಿಪಿಗಳು ತುಂಬ ಈಸಿ ಅಂತ ಅನ್ಸಿದ್ರೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ಪೋಸ್ಟ್ ಬರ್ತೀನಿ. ಅಲ್ಲಿವರೆಗೂ once again thank you all. ಯಾರೆಲ್ಲ.